Then compete with self. ನೀವು ಇನ್ನೊಬ್ಬರನ್ನ ಕಂಪೇರ್ ಮಾಡಿಕೊಂಡು ಅವ್ರಿಗಿಂತ ಜಾಸ್ತಿ ಮಾರ್ಕ್ಸ್ ತೆಗಿತೀವಿ ಅಂತ ಹೋದರೆ ಆಗೋದೇ ಇಲ್ಲ. ಈ ಕರ್ನಾಟಕ ಎಜುಕೇಷನ್ ಯೂಟ್ಯೂಬ್ನಲ್ಲಿ ನಾವು ಯಾರ್ದೋ ಜೊತೆ ಕಾಂಪಿಟೇಷನ್ ಮಾಡ್ತೀವಿ ಅಂದರೆ ಐದು ಲಕ್ಷ ಆರು ಲಕ್ಷ ಸಬ್ಸ್ಕ್ರೈಬರ್ is enough ನಮಗೆ. ಐದು ಐದೂವರೆ ಲಕ್ಷ is second highest. ನಾವು ಅವ್ರಿಗಿಂತ ಒಂಚೂರು ಮುಂದಿದ್ರೆ ಆರು ಲಕ್ಷ. ಬಟ್ ನಾವು ಸೆಲ್ಫ್ ಕಾಂಪೀಟ್ ಮಾಡ್ತಾ ಇರೋದ್ರಿಂದ ಹದಿನೇಳು ಲಕ್ಷ ಲ್ಯಾಂಡ್ ಮಾರ್ಕ್ ಕಡೆ ಬರ್ತಾ ಇದ್ದೀವಿ Sadhana_Academy. Because ನಾವು ಇನ್ಯಾರನ್ನೋ ನೋಡ್ಕೊಂಡು ಕಾಂಪೀಟ್ ಮಾಡ್ತಾ ಇಲ್ಲ, ನಿನ್ನೆಗಿಂತ ಬೆಸ್ಟ್ ಕೊಡಬೇಕು, ಹೋದ ಸರಿಗಿಂತ ಬೆಸ್ಟ್ ಕೊಡಬೇಕು, ಹೋದ ಎಕ್ಸಾಮ್ ಗೈಡ್ಗಿಂತ ಇನ್ನೂ ಬೆಸ್ಟ್ ಕೊಡಬೇಕು, ಇನ್ನೂ ಬೆಸ್ಟ್ ಎಜುಕೇಟರ್ಸ್ ತರಬೇಕು, ಇನ್ನೂ ಬೆಸ್ಟ್ ಕ್ವಾಲಿಟಿ ಕೊಡಬೇಕು. ನಮಗೆ ನಾವೇ competition, compete with self only. ಇದನ್ನು ಬೆಳೆಸ್ಕೊಳ್ರಿ. ನಿಮ್ಮ target eighty percent, ninety percent, ninety five percent, ninety eight percent ಯಾವುದು ನಿಮ್ಮ ಅಕಾಡೆಮಿಕಲ್ ಸ್ಕೋರ್ ಬೇಕೋ ಆ ಸ್ಕೋರ್ನ ಇಟ್ಕೊಂಡು ವರ್ಕೌಟ್ ಮಾಡಿರಿ. ಅಶ್ವಿನಿ ಅಷ್ಟು ಮಾಡ್ತಾಳೆ, ರಾಜೇಶ ಇಷ್ಟು ಮಾಡ್ತಾನೆ, ಸಂಗೀತ ಇಷ್ಟು ಮಾಡ್ತಾಳೆ, ವೈಷ್ಣವ್ ಇಷ್ಟು ಮಾಡ್ತಾನೆ, ಬೇಕಾಗಿಲ್ಲ. ನೀವು ಎಷ್ಟು ಮಾಡ್ತೀರಿ ಅನ್ನೋ ಟಾರ್ಗೆಟ್ ಇಟ್ಕೊಂಡು ಅದ್ರ ಕಡೆ ನುಗ್ಗೋಕೆ ಸ್ಟಾರ್ಟ್ ಮಾಡಿರಿ. ಕಾಂಪಿಟೇಟಿವ್ ಎಕ್ಸಾಮ್ನವರು ಅಷ್ಟೇ, ಬೇರೆಯವ್ರು ಏನು ಓದ್ತಾರೆ, ಆ ಕೋಚಿಂಗ್ ಸೆಂಟ್ರಲ್ಲಿ ಏನು ನಡೀತಿದೆ, ಈ ಯೂಟ್ಯೂಬ್ ಚಾನಲ್ ಏನು ಕೋಚಿಂಗ್ ಮಾಡ್ತಾ ಇದ್ದಾರೆ, that's not necessary to you. ನಿಮ್ದೇನು ಟಾರ್ಗೆಟ್, ನಿಮ್ದೇನು ಸ್ಕೋರ್, ಅದ್ರ ಜೊತೆ ಕಾಂಪೀಟ್ ಮಾಡೋಕೆ ಸ್ಟಾರ್ಟ್ ಮಾಡಿರಿ.